Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಈ ಗಾದೆ ಮಾತು ತುಂಬ ಅರ್ಥಪೂರ್ಣವಾದ ಗಾದೆ ಮಾತಾಗಿದೆ. ನಾವು ಆಡುವ ಮಾತುಗಳು ಸ್ಪಷ್ಟವಾಗಿ, ಮೃದುವಾಗಿ ಮತ್ತು ಅರ್ಥಪೂರ್ಣವಾಗಿದ್ದರೆ ಅದು ಬೆಳ್ಳಿಯಂತೆ ಹೊಳೆಯುತ್ತದೆ. ಸಮಾಜದಲ್ಲಿ ಸಂವಹನ ನಡೆಸಲು ಮಾತು ಅತ್ಯಗತ್ಯ. ಒಳ್ಳೆಯ ಮಾತುಗಳು ಸಂಬಂಧವನ್ನು ಬೆಸೆಯುತ್ತವೆ. ಆದರೆ ಬೆಳ್ಳಿಯು ಗಾಳಿಗೆ ತೆರೆದಿಟ್ಟಾಗ ಹೇಗೆ ಕಪ್ಪಾಗುತ್ತದೆಯೋ ಹಾಗೆಯೇ ಅತಿಯಾದ ಅಥವಾ ಅನಗತ್ಯ ಮಾತುಗಳು ಮನುಷ್ಯನ ಗೌರವವನ್ನು ಕಡಿಮೆ ಮಾಡುತ್ತವೆ. ಮೌನವು ಬಂಗಾರಕ್ಕಿಂತಲೂ ಅಮೂಲ್ಯವಾದದ್ದು. ಎಲ್ಲ ಸಂದರ್ಭಗಳಲ್ಲೂ ಮಾತನಾಡುವುದಕ್ಕಿಂತ ಕೆಲವು ಕಡೆ ಸುಮ್ಮನಿರುವುದು ಹೆಚ್ಚು ಗೌರವ ತಂದುಕೊಡುತ್ತದೆ. ಬಂಗಾರಕ್ಕೆ ಹೇಗೆ ತುಕ್ಕು ಹಿಡಿಯುವುದಿಲ್ಲವೋ ಹಾಗೆಯೇ ಮೌನಕ್ಕೆ ಸೋಲಿಲ್ಲ. ಮೌನವು ಸಂಯಮ, ತಾಳ್ಮೆ ಮತ್ತು ಆಳವಾದ ಚಿಂತನೆಯ ಸಂಕೇತ. ಎಲ್ಲಿ ಮಾತನಾಡಬೇಕು ಮತ್ತು ಎಲ್ಲಿ ಮೌನವಾಗಿರಬೇಕು ಎಂದು ತಿಳಿಯುವುದೇ ಜಾಣ್ಮೆ. ಕೋಪದ ಸಮಯದಲ್ಲಿ ಆಡುವ ಒಂದು ತಪ್ಪು ಮಾತು ಜೀವನ ಪರ್ಯಂತ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಅಂತಹ ಸಂದರ್ಭದಲ್ಲಿ ಮೌನವು ರಕ್ಷಣೆಯಾಗಿ ನಿಲ್ಲುತ್ತದೆ. ಅನಗತ್ಯ ವಾದ ವಿವಾದಗಳಿಂದ ಶಕ್ತಿ ವ್ಯಯವಾಗುತ್ತದೆ. ಮೌನವಾಗಿರುವುದರಿಂದ ಮಾನಸಿಕ ಶಾಂತಿ ಲಭಿಸುತ್ತದೆ ಮತ್ತು ಆಂತರಿಕ ಶಕ್ತಿ ಹೆಚ್ಚುತ್ತದೆ. ಹೆಚ್ಚು ಮಾತನಾಡುವವರಿಗಿಂತ ಅಗತ್ಯವಿದ್ದಾಗ ಮಾತ್ರ ಮೌನ ಮುರಿದು ಮಾತನಾಡುವವರಿಗೆ ಸಮಾಜದಲ್ಲಿ ಹೆಚ್ಚಿನ ಗೌರವ ಸಿಗುತ್ತದೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.